ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಒಂದು ಅಮೂಲ್ಯವಾದಂಥ ಸಂಗತಿಯನ್ನ ದೈವ ಗ್ರಂಥದಿಂದ ಆಲೋಚನೆ ಮಾಡಿ ಕಲಿತುಕೊಳ್ಳೋಣ. ಅಂಶದ ಹೆಸರೇನು ಎಂಬುದಾಗಿ ನೋಡುವಂಥದ್ದಾದ್ರೆ, ಯೌವನಸ್ಥನೇ ನಿನ್ನ ಯೌವನದಲ್ಲಿ ನಿನಗೆ ಇಷ್ಟ ಬಂದಂತ ರೀತಿಯಲ್ಲಿ ದೇವರು ನಡೆದುಕೊಳ್ಳಲು ಹೇಳಿದ್ದಾನೋ ಎಂಬುದಾಗಿ. ಮತ್ತೆ ಹೇಳ್ತಾ ಇದ್ದೀನಿ, ದೇವರು ಪ್ರಸಂಗಿ ಗ್ರಂಥ ಏಳನೇ ಅಧ್ಯಾಯ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಯೌವನಸ್ಥನ ವಿಷಯದಲ್ಲಿ ಯೌವನಸ್ಥನೇ ನಿನಗೆ ಇಷ್ಟ ಬಂದಂತ ರೀತಿಯಲ್ಲಿ ನೀನು ಬದುಕು ಎಂಬುದಾಗಿ ದೇವರು ಹೇಳಿದ್ದಾನೋ ಎನ್ನುವಂತ ಮಾತನ್ನು ನೋಡಿಕೊಳ್ಳೋಣ. ಪ್ರಸಂಗಿ ಗ್ರಂಥ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನವನ್ನು ಗಮನಿಸಿ. ಪ್ರಸಂಗಿ ಗ್ರಂಥ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನ.
ಯೌವನಸ್ಥನೇ, ಪ್ರಾಯದಲ್ಲಿ ಆನಂದಿಸು,
ಯೌವನಸ್ಥನೇ ಪ್ರಾಯದಲ್ಲಿ ಆನಂದಿಸು,
ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ,
ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ, ಮನಸ್ಸಿಗೆ ತಕ್ಕಂತೆಯೂ
ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿಬೀಳುವ ಹಾಗೆಯೂ
ಕಣ್ಣಿಗೆ ಸರಿಬೀಳುವ ಹಾಗೆಯೂ ನಡೆದುಕೋ.
ನಡೆದುಕೋ. ಆದರೆ ಈ ಎಲ್ಲಾ ವಿಷಯಗಳಲ್ಲಿಯೂ
ಆದರೆ ಈ ಎಲ್ಲಾ ವಿಷಯಗಳಲ್ಲಿಯೂ ದೇವರು ನಿನ್ನನ್ನು
ದೇವರು ನಿನ್ನನ್ನು ನ್ಯಾಯ ವಿಚಾರಣೆಗೆ ಗುರಿ ಮಾಡುವನೆಂದು
ನ್ಯಾಯ ವಿಚಾರಣೆಗೆ ಗುರಿ ಮಾಡುವನೆಂದು ತಿಳಿದಿರು.
ತಿಳಿದಿರು.
ಅಂದ್ರೆ ಇಲ್ಲಿರುವಂತ ಮಾತನ್ನ ಗಮನಿಸಿದ್ರ, ಯೌವನಸ್ಥನೇ ಪ್ರಾಯದಲ್ಲಿ ಆನಂದಿಸು ಅಂತ. ದೇವರು ಮನುಷ್ಯನನ್ನ ಈ ಭೂಮಿ ಮೇಲೆ ಹುಟ್ಟಿಸಿರುವಂತದ್ದು ದೇವರಿಗೋಸ್ಕರ ಬದುಕಲಿ ಎಂಬುದಾಗಿ ಎಷ್ಟೋ ಮಾತುಗಳನ್ನ ನಾವು ಕಲ್ತ್ಕೊಂಡಿದ್ದೀವಿ. ಆದ್ರೆ ದೇವರಿಲ್ಲಿ ಸೊಲೊಮೋನನ ಮೂಲಕವಾಗಿ ಬರೆಸ್ತಾ ಇರುವಂತ ಮಾತನ್ನ ಗಮನಿಸಿ, ಯೌವನಸ್ಥನೇ ಪ್ರಾಯದಲ್ಲಿ ನೀನು ಆನಂದಿಸು, ನೀನು ಇಷ್ಟ ಬಂದಂತ ರೀತಿಯಲ್ಲಿ ಬದುಕು ಅಂತ ಹೇಳಿ ಒಂದೇ ಮಾತು ಹೇಳ್ಬೇಕು ಅಂದ್ರೆ, ನೀನು ಇಷ್ಟ ಬಂದಂತ ರೀತಿಯಲ್ಲಿ ಬದುಕು, ಯೌವನಸ್ಥನೇ ಪ್ರಾಯದಲ್ಲಿ ಆನಂದಿಸು, ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ. ಯೌವನದ ದಿನಗಳಲ್ಲಿ ನಿನ್ನ ಹೃದಯ ನಿನ್ನನ್ನು ಹರ್ಷಗೊಳಿಸಲಿ ಅಂತ. ಯಾಕೆ ಅಂತಂದ್ರೆ ಯೌವನದ ಕಾಲವನ್ನ ನೋಡುವಂತದ್ದಾದ್ರೆ ಮನುಷ್ಯನ ಜೀವಿತ ಕಾಲದಲ್ಲಿ ಅಮೂಲ್ಯವಾದಂತ ಕಾಲವು ಅದು ಯೌವನದ ಕಾಲ. ಬಹಳ ಸಂತೋಷದಾಯಕವಾದಂಥದ್ದು ಯೌವನ ಕಾಲ. ಬಹಳ ಶಕ್ತಿ ಇರುವಂತ ಕಾಲವು ಯೌವನ ಕಾಲ. ದೇವರಿಗೆ ಬೇಕಾಗಿರುವಂತ ಕಾಲವು ಯೌವನ ಕಾಲ. ಅಪವಾದಿಗೂ ಕೂಡ ಬೇಕಾಗಿರುವಂಥದ್ದು ಯೌವನ ಕಾಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ದೇವರಿಗೂ ಯೌವನ ಕಾಲ ಬೇಕು, ದೇ ದೆವ್ವಕ್ಕೂ ಕೂಡ ಯೌವನದ ಕಾಲ ಬೇಕು. ಯಾಕೆಂದ್ರೆ ಮನುಷ್ಯನಿಗೆ ಆ ಸಮಯದಲ್ಲಿ ಬಲ ಎನ್ನುವಂಥದ್ದು ಹೆಚ್ಚಿರುತ್ತೆ, ಏನನ್ನು ಬೇಕಾದ್ರೂ ಕೂಡ ಮಾಡುವಂತ ಒಂದು ಮನಸ್ಸಿರುತ್ತೆ, ಎಲ್ಲವೂ ಕೂಡ ಇರುತ್ತೆ ಶಾರೀರಿಕವಾಗಿ ನೋಡುವಂಥದ್ದಾದ್ರೆ. ಆಗಿರುವಂತ ಕಾರಣ ಈ ಯೌವನದಲ್ಲಿ ನೀನು ಯಾವ ರೀತಿಯಾಗಿ ಬದುಕ್ತೀಯೋ ಬದುಕು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಆ ರೀತಿಯಾಗಿ ನಾವು ಆಲೋಚನೆ ಮಾಡಿ ಮನುಷ್ಯನ ಇಷ್ಟ ಬಂದಂತ ರೀತಿಯಲ್ಲಿ ಬದುಕ್ಬೋದಾ?
ಅಂದ್ರೆ ಮನುಷ್ಯನು ದೇವರ ಮಾರ್ಗವನ್ನ ಬಿಟ್ಟು ಈಗ ಇಷ್ಟ ಬಂದಂತ ರೀತಿಯಲ್ಲಿ ಬದುಕೊಂಡ್ರೆ ಏನರ್ಥ? ದೇವರು ಏನಾದ್ರೂ ಹೇಳ್ಕೊಳ್ಳಿ, ಅವೆಲ್ಲ ಲೆಕ್ಕಕ್ಕೆ ಇಟ್ಕೊಂಡಂತ ರೀತಿಯಲ್ಲಿ ಸುಖ ಪಡುವಂಥದ್ದು, ಕಂಡ ಕಂಡಲ್ಲಿ ತಿರುಗುವಂಥದ್ದು, ಕಂಡ ಕಂಡರ ಜೊತೆಯಲ್ಲಿ ಇರುವಂಥದ್ದು, ಈ ಲೋಕದ ಭೋಗಗಳನ್ನು ಅನುಭವಿಸುವಂಥದ್ದು, ಶಾರೀರಿಕವಾದಂಥ ಸುಖಗಳನ್ನ ಚಿತ್ರ ವಿಚಿತ್ರವಾದಂಥ ರೀತಿಯಲ್ಲಿ ಅನುಭವಿಸುವಂಥದ್ದು, ಶರೀರಕ್ಕೆ ಎಲ್ಲಾ ಸುಖಗಳನ್ನ ಸರ್ವ ಸುಖಗಳನ್ನು ಕೂಡ ಕೊಡುವಂಥದ್ದೇ ಇದೇನೇನೆ ಇಷ್ಟ ಬಂದಂಗೆ ಜೀವನ ಮಾಡುವಂಥದ್ದು. ಯಾಕೆಂತಂದ್ರೆ ಇವತ್ತು ಲೋಕದ ಜನಗಳನ್ನ ನೋಡುವಂಥದ್ದಾದ್ರೆ ಯೌವನಸ್ಥರು ಇಷ್ಟ ಬಂದಂಗೆ ಜೀವನ ಮಾಡ್ತಾರೆ. ಅವ್ರು ಯಾ ಇಷ್ಟ ಬಂದಂಗೆ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರನ್ನೊಂದ್ಸಲ ನಾವು ಪರಿಶೀಲನೆ ಮಾಡಿ ನೋಡುವಂಥದ್ದಾದ್ರೆ ಅವರಿಗೆ ಹೇಳುವಂಥವ್ರು ಕೇಳುವಂಥವ್ರು ಇಲ್ಲ, ಅವ್ರಿಗೆ ಯಾವುದೇ ಅಡೆತಡೆಗಳು ಎನ್ನುವಂಥದ್ದು ಇರಲ್ಲ, ಅವ್ರ ಆಸೆಗೆ ಮಿತಿ ಎನ್ನುವಂಥದ್ದು ಇರಲ್ಲ. ಯಾವುದನ್ನು ಬೇಕಾದ್ರೂ ಕೂಡ ಮಾಡಿ ತೀರಿಸ್ಕೊಳ್ತಾ ಇರ್ತಾರೆ ಅವರ ಆಸೆಯನ್ನು. ಯಾವ ಕೆಲಸವಾಗಿರ್ಲಿ, ಅದು ಒಳ್ಳೇದಾಗಿದ್ಲ, ಕೆಟ್ಟದಾಗಿದೆಯಾ, ಇಲ್ಲ ಅದು ದೊಡ್ಡದಾಗಿರುವಂಥದ್ದ ಚಿಕ್ಕದಾಗಿರುವಂಥದ್ದ, ಯಾವುದೇ ಆಗಿದ್ರು ಕೂಡ ಅವರು ಇಷ್ಟ ಬಂದಂತ ರೀತಿಯಲ್ಲಿ ಬದುಕ್ತಾ ಇರ್ತಾರೆ. ಅಂದ್ರೆ ದೇವ್ರು ಏನಾದ್ರೂ ಒಂದ್ ವೇಳೆ ಇವ್ರು ಇಷ್ಟ ಬಂದಂಗೆ ಬದುಕುವಂತ ಕಾರ್ಯವನ್ನ ದೇವ್ರು ಒಪ್ತಾನ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ದೇವ್ರು ಒಪ್ಪಲ್ಲ. ಯಾಕಂದ್ರೆ ಎಷ್ಟೋ ಆಜ್ಞೆಗಳನ್ನ ಕೊಟ್ಟಿದ್ದಾನೆ. ಆದ್ರೆ ಇಲ್ಲಿ ದೇವ್ರು ಹೇಳ್ತಾ ಇರುವಂತ ಮಾತೇನು? ಮನುಷ್ಯನನ್ನು ಯಾವ ರೀತಿಯಾಗಿ ಬದುಕು ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾನ? ಗಮನಿಸಿ ಇದನ್ನ. ಯೌವನಸ್ಥನೇ ಪ್ರಾಯದಲ್ಲಿ ಆನಂದಿಸು, ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ, ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿ ಬೀಳುವ ಸರಿ ಬೀಳುವ ಹಾಗೆಯೂ. ಮನಸ್ಸಿಗೆ ತಕ್ಕಂತೆ, ನಿನ್ನ ಮನಸ್ಸಿಗೆ ಏನ್ ಬರುತ್ತೋ ಆ ರೀತಿಯಾಗಿ ನೀನು ಬದುಕಬೇಕಾರೆ. ನಿನ್ನ ಅಂದ್ರೆ ಮನ ಮನುಷ್ಯನ ಮನಸ್ಸು ಏನ್ ಕೇಳಿಕೊಳ್ಳುತ್ತೆ? ಯಾವುದನ್ನು ಬೇಕಾದ್ರೂ ಕಂಡ ಕಂಡದನ್ನ ಕಣ್ಣು ಯಾವ್ದನ್ನ ಕಾಣ್ತತೋ ಮನಸ್ಸು ಅದನ್ನ ಕೇಳ್ಕೊಳ್ತತೆ. ಸುಂದರವಾದಂತ ಹೆಣ್ಣು ಕಂಡ್ರೆ ಅದನ್ನ ಕೇ ಕೇಳಿಕೊಳ್ಳುತ್ತೆ. ಸುಂದರವಾಗಿರುವಂತ ಊಟಗಳ ಕಂಡ್ರೆ ಅದನ್ನ ತಿನ್ಬೇಕನ್ನುವಂತ ಆಸೆ ಬರುತ್ತೆ. ಸುಂದರವಾಗಿರುವಂತ ಸುಂದರವಾಗಿರುವಂತ ಮನೆಯನ್ನ ಕಂಡ್ರೆ ನಮಗೂ ಕೂಡ ಈ ರೀತಿಯಾದಂತ ಮನೆ ಬೇಕು ಎಂಬುದಾಗಿ ಬಯಸುತ್ತೆ. ಸುಂದರವಾಗಿರುವಂತ ಕಾರುಗಳನ್ನ ಕಂಡ್ರೆ ನಮಗೂ ಕೂಡ ಈ ರೀತಿಯಾದಂತ ಐಷಾರಾಮಿ ಜೀವನವೇ ಬೇಕು ಎಂಬುದಾಗಿ ಬಯಸುತ್ತೆ ಶರೀರ ಎನ್ನುವಂಥದ್ದು. ಆ ರೀತಿಯಾಗಿ ಮನಸ್ಸಿಗೆ ತಕ್ಕಂತೆಯೂ, ಮನಸ್ಸಿಗೆ ತಕ್ಕಂತೆ ಅಂದ್ರೆ ಏನರ್ಥ? ಮನಸ್ಸು ಯಾವ್ದನ್ನು ಬೇಕಾದ್ರೂ ಕೋರಿಕೊಳ್ಳುತ್ತೆ, ಅದರಂತೆ ನೀನ್ ಏನ್ ಬೇಕೋ ಬದುಕ್ತೀಯ ಬದುಕು. ಈ ಲೋಕದ ಆಸೆಗೆ ಒಳಗಾಗ್ತೀಯ ಒಳಗಾಗು. ಈ ಯೌವನದಲ್ಲಿ ನಿನ್ನ ಸರ್ವ ಸುಖಗಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯ ಮಾಡು. ಕಣ್ಣು ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿ ಬೀಳುವ ಹಾಗೆಯೂ ನಡೆದುಕೋ. ಅಂದ್ರೆ ದೇವ್ರಿಲ್ಲಿ ಯಾವ ಭಾವದಲ್ಲಿ ಮಾತನಾಡ್ತಾ ಇದ್ದಾನೆ ಅಂದ್ರೆ, ಯೌವನಸ್ಥನೇ ನೀನು ಯಾವ ರೀತಿಯಾಗಿ ಸುಖವನ್ನು ಅನುಭವಿಸ್ತೀಯೋ, ನಿನ್ನ ಯೌವನದ ಜೀವಿತವನ್ನ ಕಳಿತೀಯೋ ಕಳಿ, ಆದ್ರೆ ಆದರೆ ಈ ಎಲ್ಲಾ ವಿಷಯಗಳಲ್ಲಿಯೂ ದೇವರು ನಿನ್ನನ್ನ ನ್ಯಾಯ ವಿಚಾರಣೆಗೆ ಗುರಿ ಮಾಡುವನೆಂದು ತಿಳಿದಿರು. ನೀನು ಈ ಭೂಮಿ ಮೇಲೆ ಏನೇನ್ ಕೆಲಸವನ್ನ ಮಾಡ್ತೀಯೋ ಈ ಎಲ್ಲಾ ಕೆಲಸಗಳ ವಿಷಯದಲ್ಲಿ ದೇವರು ನ್ಯಾಯ ವಿಚಾರಣೆಗೆ ಗುರಿ ಮಾಡ್ತಾನೆ ಎನ್ನುವಂತ ಮಾತನ್ನ ಸ್ಪಷ್ಟವಾಗಿ ಇಲ್ಲಿ ದೇವರೇ ಹೇಳ್ತಾ ಇದ್ದಾನೆ. ಅಂದ್ರೆ ಯಾವ ಭಾವದಲ್ಲಿ ಮಾತನಾಡುವಂತ ಮಾತಿದು ಅಂತ ಹೇಳಿ ನಾವು ನೋಡ್ಬೋದು. ಅಂದ್ರೆ ಯಾವ ಭಾವದಲ್ಲಿ ದೇವರು ಅಂದ್ರೆ ಯಾವ ಅರ್ಥದಲ್ಲಿ ಈ ಮಾತನ್ನ ಹೇಳ್ತಾ ಇದ್ದಾನೆ ಅಂತ ಅಂದ್ರೆ ನಾವು ಸ್ಪಷ್ಟವಾಗಿ ಒಂದು ಮಾತನ್ನ ಅರ್ಥ ಮಾಡಿಕೊಳ್ಬೇಕು. ಅದೇನು ಅಂತ ಅಂದ್ರೆ, ಇಲ್ಲಿ ದೇವರು ಮಾತನಾಡುವಂಥದ್ದು ಅಂದ್ರೆ, ಈಗ ತನ್ನ ಮಕ್ಕಳಿಗೆ, ಇವು ಭೌತಿಕವಾಗಿ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ಯಾವುದೋ ಒಂದು ವಿಚಾರಗಳನ್ನ ಹೇಳ್ತಾ ಇರ್ತಾರೆ, ಯಾವುದೋ ಒಂದು ಬುದ್ಧಿ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಆ ರೀತಿಯಾಗಿ ಬುದ್ಧಿ ಮಾತುಗಳನ್ನ ಹೇಳಿ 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 ಸಾಕಾಗಿ ಕೊನೆದಾಗಿ ಏನಂತ ಹೇಳ್ತಾರೆ, ನೀನ್ ಯಾವ ರೀತಿಯಾಗಿ ಬದುಕ್ತೀಯ ಬದುಕೋಗು, ನೀನ್ ಏನ್ ಮಾಡ್ತೀಯ ಮಾಡೋಗು, ಆದ್ರೆ ನಿನಗೊಂದು ದಿನ ಐತೆ ಗತಿ ಅಂತ ಹೇಳಿ ಹೇಳ್ತಾರೆ. ಒಂದು ದಿನ ನಿನ್ ಟೈಮ್ ಐತೆ, ಅಲ್ಲಿವರೆಗೂ ನೀನ್ ಏನ್ ಮಾಡ್ತೀಯ ಮಾಡೋಗು ಅಂತ. ಚಿಕ್ಕ ಮಕ್ಕಳನ್ನ ಒಂದನೇ ತರಗತಿಗೆ ಸೇರಿಸ್ತಾರೆ. ಆ ಮಕ್ಕಳು ಸರಿಯಾದಂತ ರೀತಿಯಲ್ಲಿ ಓದ್ದಲೇ ಇದ್ರು, ಸರಿಯಾದಂತ ರೀತಿಯಲ್ಲಿ ಎಕ್ಸಾಮ್ ಬರೀದಲೇ ಇದ್ರು, ಪಾಸ್ ಮಾಡ್ಕೊಂಡ್ ಪಾಸ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಒಂದು ಬೋರ್ಡ್ ಎಕ್ಸಾಮ್ ಎನ್ನುವಂಥದ್ದು ಎಸ್ ಎಲ್ ಸಿ ಅಲ್ಲಿ ಇದೆ, ಅಲ್ಲೂ ಕೂಡ ಈತನು ಬರೀದಲೇ ಇದ್ರು ಓದ್ದಲೇ ಇದ್ರು ಪಾಸ್ ಮಾಡ್ತಾರಂತ ಅಂದ್ರೆ ಇಲ್ಲ, ಆತನ ಬರ್ದ್ನ ಪಾಸ್ ಮಾಡ್ತಾರೆ, ಬರೆಯದಲೇ ಇದ್ನ ಫೇಲ್ ಮಾಡ್ತಾರೆ. ಆ ರೀತಿಯಾಗಿ ತಂದೆ ತಾಯಿಗಳು ಏನಂತ ಹೇಳ್ತಾರೆ, ನೀನ್ ಯಾವ ರೀತಿಯಾಗಿ ಬದುಕ್ತೀಯ ಬದುಕು, ಆದ್ರೆ ನಿನಗಂತೂ ಕೇಡು ತಪ್ಪಿದ್ದಲ್ಲ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ದೇವರು ಆ ಭಾವದಲ್ಲಿ ಮಾತನಾಡುವಂಥದ್ದು ಇದನ್ನ. ಯೌವನಸ್ಥನೇ ನೀನ್ ಯಾವ ರೀತಿಯಾಗಿ ಬದುಕ್ತೇವೆ, ಯಾಕೆಂತಂದ್ರೆ ಯೌವನಸ್ಥರ ವಿಷಯದಲ್ಲಿ ನೋಡುವಾಗ ಯೌವನಸ್ಥನು ದೇವರ ಮಾರ್ಗಗಳಲ್ಲಿ ಸರಿಯಾಗಿ ನಿಲ್ಲುವಂಥದ್ದು ಬಹಳವಾದಂತ ಕಷ್ಟ. ಯಾಕಂದ್ರೆ ಶರೀರ ಎನ್ನುವಂಥದ್ದು ಆ ರೀತಿಯಾಗಿ ಅವನನ್ನು ಪಾಪಕ್ಕೆ ಸಿಗಿಸುವುದಕ್ಕೆ ಪಾಪವನ್ನ ಕೋರಿಕೊಳ್ತಾ ಇರ್ತದೆ. ಆಗಿರುವಂತ ಕಾರಣ ದೇವರು ಎಚ್ಚರಿಕೆಯನ್ನ ಕೊಟ್ಟವನೇ, ನೀನ್ ಯಾವ ರೀತಿಯಾಗಿ ಅನ್ಯಾಯದಿಂದ ಅಂದ್ರೆ ನೀನು ಈ ಶರೀರ ಸುಖಕ್ಕನುಸಾರವಾಗಿ ನೀನ್ ಯಾವ ರೀತಿಯಾಗಿ ನಿನ್ನ ಯೌವನ ಜೀವಿತವನ್ನ ಕಳಿತೀಯ ಕಳಿ, ಆದ್ರೆ ನ್ಯಾಯ ವಿಚಾರಣೆಗಂತೂ ನಿಲ್ಲಲೇಬೇಕು ನೀನು ಅಂತ ಹೇಳಿ ದೇವರ ಎಚ್ಚರಿಕೆಯನ್ನ ಕೊಡ್ತಾವ್ರೆ. ಅಂದ್ರೆ ಈ ಮಾತಿನ ಅರ್ಥ ಏನು ಅಂತ, ನೀನ್ ಯೌವನದಲ್ಲಿ ಏನಾದ್ರೂ ನೀನು ಅಸ್ತವ್ಯಸ್ತನಾಗಿ ಬದುಕಿದ್ರೆ, ಯೌವನದಲ್ಲಿ ನಿನಗೆ ಇಷ್ಟ ಬಂದಂತ ರೀತಿಯಲ್ಲಿ ಬದುಕಿದ್ರೆ, ಯೌವನದಲ್ಲಿ ನೀನ್ ದೇವರ ಮಾತುಗಳಿಗೆ ಅನುಸಾರವಾಗಿ ಬದುಕ್ತಲೇ ಇದ್ರೆ ನ್ಯಾಯ ವಿಚಾರಣೆಗೆ ಒಳಗಾಗ್ತೀಯ ಅಂತ. ದೇವರು ಯೌವನ ಕಾಲದಲ್ಲಿ ಒಂದ್ ವೇಳೆ ಇಷ್ಟ ಬಂದಂತ ರೀತಿಯಲ್ಲಿ ಬದುಕಿದಂತವ್ರಿಗೆ ಏನಾದ್ರೂ ಒಳ್ಳೆ ಪ್ರತಿಫಲವನ್ನು ಕೊಡ್ತಾನ ನ್ಯಾಯ ವಿಚಾರಣೆಯಲ್ಲಿ? ಇಲ್ಲ ಇಲ್ಲ, ಕಠಿಣವಾದಂತ ಶಿಕ್ಷೆಯನ್ನು ಕೊಡ್ತಾನೆ. ಆಗಿರುವಂತ ಕಾರಣ ನೀನ್ ಯಾವ ರೀತಿಯಾಗಿ ಬದುಕ್ತೀಯೋ ನಿನ್ ತೀರ್ಮಾನ. ಒಳ್ಳೆ ರೀತಿಯಾಗಿ ಬದುಕಿದ್ರೆ ನ್ಯಾಯ ವಿಚಾರಣೆಯಲ್ಲಿ ನಿನಗೆ ಒಳ್ಳೇದಾಗುತ್ತೆ, ನೀನು ಕೆಟ್ಟ ರೀತಿಯಾಗಿ ಬದುಕಿದ್ರೆ ನ್ಯಾಯ ವಿಚಾರಣೆಯಲ್ಲಿ ನಿನಗೆ ಕೇಡು ಎನ್ನುವಂಥದ್ದು ಬರ್ತತೆ ಅಂತ ಹೇಳಿ ದೇವರು ಹೇಳಿರುವಂತ ಭಾವ ಇದು. ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನೀನ್ ನಿನ್ ಮನ್ಸಿಗೆ ಬಂದಂತ ರೀತಿಯಲ್ಲಿ ಬದುಕು ಅಂತ ಹೇಳಿ ದೇವ್ರು ಹೇಳ್ಬಿಟ್ಟಿದ್ದೇನೆ ಅಂತ ಹೇಳಿ ಆ ರೀತಿಯಾಗಿ ಬದುಕ್ತೀವಿ ಅಂತಂದ್ರೆ ನ್ಯಾಯ ವಿಚಾರಣೆಯಲ್ಲಿ ಉತ್ತರ ಕೊಡ್ಬೇಕಾಗುತ್ತೆ. ಈ ಪ್ರಸಂಗಿ ಗ್ರಂಥ ಹನ್ನೊಂದನೇ ಇದೆ ಒಂಬತ್ತನೇ ವಚನದಲ್ಲಿರುವಂತ ಮಾತು ಏನು ಅಂದ್ರೆ, ಒಂದೇ ಮಾತು ಹೇಳ್ಬೇಕು ಅಂದ್ರೆ, ಒಂದ್ ವೇಳೆ ನೀನ್ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ತೀಯ, ಆಗಿರುವಂತ ಕಾರಣ ನೀನ್ ತಪ್ಪನ್ನ ಮಾಡಕ್ ಹೋಗ್ಬೇಡ, ಒಳ್ಳೆ ರೀತಿಯಾಗಿ ಬದುಕು ಅಂತ ಹೇಳಿ ಹೇಳಿ ದೇವರು ಹೇಳುವಂತ ಮಾತು. ಈ ಒಂದು ಮಾತಿಗೆ ಸಾಕ್ಷಿಯಾಗಿ ಎರಡು ಕೊರಿಂತಿ ಐದನೇ ಅಧ್ಯಾಯ ಹತ್ತನೇ ವಚನವನ್ನ ಗಮನಿಸಿ. ಎರಡು ಕೊರಿಂತಿ ಐದು ಹತ್ತನ್ನ, ಯಾಕಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕವಾಗಿ, ಪ್ರತಿಯೊಬ್ಬ ಮನುಷ್ಯನು ಆವತ್ತು ಆದಾಮನ ಮೊದಲುಗೊಂಡು ಯೇಸು ಕ್ರಿಸ್ತನ ಎರಡನೇ ಬರುವಿಕೆವರೆಗೂ ಇರುವಂತ ಎಲ್ಲಾ ಮನುಷ್ಯರ ವಿಚಾರದಲ್ಲಿ ಮಾತನಾಡುವಂತ ಮಾತಿದ್ದು.
ಏಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ತನ್ನ ದೇಹದ ಮೂಲಕ ನಡೆಸಿದ
ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ, ತನ್ನ ದೇಹದ ಮೂಲಕವಾಗಿ ನಡೆಸಿದಂತ ಒಳ್ಳೆಯದಕ್ಕಾಗಲಿ, ದೇವರು ಶರೀರವನ್ನು ಕೊಟ್ಟು ಈ ಭೂಮಿ ಮೇಲೆ ಕಳಿಸಿಕೊಟ್ಟಿದ್ದಾನೆ. ಈ ಶರೀರವನ್ನು ಏನಕ್ಕೋಸ್ಕರ ಕೊಟ್ಟಿದ್ದಾನೆ ಅಂದ್ರೆ ದೇವರ ಕೆಲಸವನ್ನು ಮಾಡೋದಕ್ಕೆ ಮಾತ್ರವೇನೇನೆ. ಯಾಕೆಂದ್ರೆ ಆತ್ಮರೂಪವಾಗಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಿಲ್ವಲ್ಲ. ಆಗಿರುವಂತ ಕಾರಣ ಶರೀರವನ್ನು ಕೊಟ್ಟಿದ್ದಾನೆ ದೇವರ ಕೆಲಸವನ್ನು ಮಾಡೋದಕ್ಕೋಸ್ಕರ. ಈ ಶರೀರದ ಮೂಲಕವಾಗಿ ನೀನು ದೇವರ ಕೆಲಸವನ್ನ ಮಾಡ್ತೀಯಾ, ಇಲ್ಲ ದೆವ್ವದ ಕೆಲಸವನ್ನ ಮಾಡ್ತೀಯಾ? ದೇವರ ಕೆಲಸವನ್ನ ಮಾಡ್ತೀಯಾ, ಇಲ್ಲ ನಿನ್ನ ಸ್ವಕಾರ್ಯಗಳನ್ನ ಮಾಡ್ಕೊಳ್ತೀಯಾ? ಅದರ ವಿಚಾರದಲ್ಲಿ ದೇವರು ಏನ್ ಮಾಡ್ತಾನಂತೆ ಅಂದ್ರೆ, ಯಾಕಂದ್ರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ, ಸರಿಯಾದಂತ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ಒಳ್ಳೆಯದನ್ನ ಮಾಡಿದಂತವನಿಗೆ ಒಳ್ಳೆಯ ಪ್ರತಿಫಲವನ್ನ, ಕೆಟ್ಟದನ್ನ ಮಾಡಿದಂತವನಿಗೆ ಕೆಟ್ಟ ಪ್ರತಿಫಲವನ್ನ ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಯೇಸು ಕ್ರಿಸ್ತನ ನ್ಯಾಯ ಆಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ಯಾರ್ಯಾರು ಮೊದಲು ಹುಟ್ಟಿದಾರೋ ಅವರೆಲ್ಲ ಮುಂದೆ ನಿಲ್ತಾರೆ, ಹಿಂದೆ ಹುಟ್ಟಿರುವಂತ ನಾವೆಲ್ಲರೂ ಹಿಂದೆ ಹಿಂದೆ ನಿಲ್ತೀವಿ. ಅಂದ್ರೆ ಅವ್ರಿಗೂ ನಮಗೂ ಕೂಡ ನ್ಯಾಯ ತೀರ್ಬೇಕೆನ್ನುವಂಥದ್ದು ಇದೆಯಾ? ಖಂಡಿತವಾಗ್ಲೂ ಇದೆ. ಯೌವನಸ್ಥನು ಏನೇ ತಪ್ಪನ್ನ ಮಾಡಿದ್ರು, ಯೌವನಸ್ಥನ ಅಲ್ದಲೇನೆ ಈ ಭೂಮಿಯಲ್ಲಿ ಹುಟ್ಟಿದಂತ ಯಾವುದೇ ಮನುಷ್ಯನಾಗಿರ್ಬೋದು, ಅವನು ಅದು ಯೌವನ ಕಾಲದಲ್ಲಿ ಅಂತ ಮಾತ್ರವೇ ಅಲ್ಲ, ಅವನು ಬುದ್ಧಿ ಬಂದಾಗಿನಿಂದ ಬುದ್ಧಿ ಬಂದಾಗಿನಿಂದ ಬುದ್ಧಿ ಬಂದಾಗಿನಿಂದ ದೇವ್ರ ಲೆಕ್ಕಕ್ಕೆ ತೆಗೆದುಕೊಂಡ್ಬಿಡ್ತಾನೆ. ಬುದ್ಧಿ ಬರೋದಕ್ಕಿಂತ ಮೊದಲಿನ ಕಾಲವನ್ನ ದೇವ್ರ ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ. ಬುದ್ಧಿ ಬರೋದಕ್ಕಿಂತ ಮೊದಲೇ ಸತ್ತಂತ ಮಕ್ಕಳುಗಳೆಲ್ಲ ಅದಕ್ಕೋಸ್ಕರ ಪರಲೋಕಕ್ಕೆ ಹೋಗೋದು. ಆಗಿರುವಂತ ಕಾರಣ ಬುದ್ಧಿ ಬಂದಾಗಿನಿಂದ ದೇವ್ರ ಲೆಕ್ಕಕ್ಕೆ ತೆಗೆದುಕೊಳ್ತಾರೆ. ಅವನು ಕೊನೆಯ ಉಸಿರು ಇರುವವರೆಗೂ ಕೂಡ ದೇವ್ರ ಲೆಕ್ಕಕ್ಕೆ ತೆಗೆದುಕೊಳ್ತಾರೆ. ಶರೀರದ ಮೂಲಕವಾಗಿ ಏನೇನ್ ಕೆಲಸವನ್ನ ಮಾಡಿದೀಯಾ ಅಂತ. ಆ ಕೆಲಸದಲ್ಲಿ ನೀನು ಒಳ್ಳೇದನ್ನ ಮಾಡಿದ್ಯಾ, ಒಳ್ಳೆಯ ಪ್ರತಿಫಲ. ಪರಲೋಕದಲ್ಲಿ ನೀನು ಈ ಭೂಮಿ ಮೇಲೆ ಯಾವ ಮಟ್ಟಿಗೆ ದೇವರ ಕೆಲಸವನ್ನ ಈ ಶರೀರದ ಮೂಲಕವಾಗಿ ಮಾಡಿದ್ಯೋ ಆ ಮಟ್ಟಿಗೆ ಪರಲೋಕದಲ್ಲಿ ಪ್ರತಿಫಲ. ನೀನು ಈ ಭೂಮಿ ಮೇಲೆ ಈ ಈ ಶರೀರದೊಂದಿಗೆ ಯಾವ ಮಟ್ಟಿಗೆ ನೀನು ಕೆಟ್ಟತನವನ್ನ ನಡೆಸಿದೆಯೋ ಆ ಮಟ್ಟಿಗೆ ನರಕದಲ್ಲಿ ಶಿಕ್ಷೆ. ಪರಲೋಕದಲ್ಲಿ ಕೊಡುವಂತ ಪ್ರತಿಫಲ ಎಲ್ಲ ಮನುಷ್ಯರಿಗೂ ಒಂದೇ ರೀತಿಯಾಗಿರಲ್ಲ. ಈ ಭೂಮಿ ಮೇಲೆ ಒಬ್ಬರಿಗೆ ಸುವಾರ್ತೆ ಸಾರಿರುವಂತವನಿದ್ದಾನೆ, ಸಾವಿರ ಜನಕ್ಕೂ ಸುವಾರ್ತೆ ಸಾರಿರುವಂತವನಿದ್ದಾನೆ. ಇವರಿಬ್ಬರಿಗೂ ಒಂದೇ ಲೆವೆಲ್ ಮಾಡ್ತಾರ? ಇಲ್ಲ ಇಲ್ಲ. ಒಬ್ಬನಿಗೆ ಸುವಾರ್ತೆಯನ್ನ ಸಾರಿ ಒಬ್ಬನನ್ನ ಕಾಪಾಡಿರುವಂತವನಿಗೆ ಒಂದು ಚಿಕ್ಕ ಪ್ರತಿಫಲ, ಸಾವಿರ ಮಂದಿಯನ್ನ ಸಾವಿರ ಮಂದಿಗೆ ಸುವಾರ್ತೆಯನ್ನ ಸಾರಿ ಅವರೆಲ್ಲರನ್ನ ರಕ್ಷಣೆ ಮಾರ್ಗಕ್ಕೆ ತಂದಿರುವಂತ ಆತನಿಗೆ ಬೇರೆ ಪ್ರತಿಫಲ, ಹೆಚ್ಚಾದಂತ ಪ್ರತಿಫಲ. ಆ ರೀತಿಯಾಗಿ ಭೂಮಿ ಮೇಲೆ ಕಡಿಮೆ ತಪ್ಪನ್ನ ಮಾಡಿರೋ ಒಂದು ಕೊಲೆಯನ್ನ ಮಾಡಿರುವಂತವನಿದ್ದಾನೆ, ಆತನಿಗೆ ನರಕದಲ್ಲಿ ಕಡಿಮೆ ಶಿಕ್ಷೆ. ಸಾವಿರ ಕೊಲೆಯನ್ನ ಮಾಡಿರುವಂತವ್ರು ಇರ್ತಾರೆ, ಅಂತವರಿಗೆ ಹೆಚ್ಚಾದಂತ ಶಿಕ್ಷೆ. ಆ ರೀತಿಯಾಗಿ ಪ್ರಸಂಗಿ ಗ್ರಂಥ ಹನ್ನೊಂದನೇ ಒಂಬತ್ತನೇ ವಚನದಲ್ಲಿ ಇರುವಂತ ಮಾತೇನು ಅಂತಂದ್ರೆ, ದೇವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ, ಯೌವನಸ್ಥನೇ ನೀನು ಬಹಳ ಕೇರ್ಫುಲ್ ಆಗಿರ್ಬೇಕು. ನೀನು ಒಂದ್ ವೇಳೆ ಯಾವ ರೀತಿಯಾಗಿ ಬದುಕ್ತೀಯ ಬದುಕು, ಆದ್ರೆ ನಾನಂತೂ ನಿನ್ನನ್ನು ಒಂದು ದಿನ ಹಿಡಿತೀನಿ. ಆಗಿರುವಂತ ಕಾರಣ ನೀನ್ ಎಚ್ಚರಿಕೆಯನ್ನು ತೆಗೆದುಕೊಂಡು ಈಗಲೇ ಒಳ್ಳೆ ರೀತಿಯಲ್ಲಿ ಬದುಕ್ತೀಯಾ, ಇಲ್ಲ ನೀನ್ ಇಷ್ಟ ಬಂದಂತ ರೀತಿಯಲ್ಲಿ ಬದುಕಿ ನ್ಯಾಯ ವಿಚಾರಣೆಗೊಳಗಾಗ್ತೀಯಾ, ತೀರ್ಮಾನವು ನಿನ್ನದೇ ಅಂತ ಹೇಳಿ ದೇವರು ಹೇಳಿರುವಂತ ಮಾತಲ್ಲಿ. ಅದು ಹೊರತು ನಿನ್ನ ಯೌವನ ಯೌವನ ಕಾಲವನ್ನ ಸಂತೋಷ ಪಡಿಸುವಂತ ಹೇಳಿ ಇದೇ ದೇವ್ರು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ ಮನುಷ್ಯನ್ ಯಾರಾದ್ರೂ ಒಂದ್ ವೇಳೆ ಆ ರೀತಿಯಾಗಿ ತಪ್ಪಾಗಿ ಅರ್ಥ ಮಾಡಿಕೊಂಡು ಲೋಕದಲ್ಲಿ ಕ್ರೈಸ್ತನಾಗಿದ್ರು ಕೂಡ, ಬೈಬಲ್ನ ಹಿಡಿದುಕೊಂಡಿದ್ರು ಕೂಡ ಅವನು ಇಷ್ಟ ಬಂದಂತ ರೀತಿಯಲ್ಲಿ ಬದುಕ್ತಾನೆ, ಯೌವನ ಕಾಲವನ್ನ ಸಂತೋಷ ಪಡಿಸ್ತಾನೆ, ಯೌವನ ಕಾಲದಲ್ಲಿ ಸುಖವನ್ನು ಅನುಭವಿಸ್ತಾನೆ ಅಂದ್ರೆ ಕೇಡು ಎನ್ನುವಂಥದ್ದು ತಪ್ಪಿದ್ದಲ್ಲ. ಆಗಿರುವಂತ ಕಾರಣ ಇಲ್ಲಿ ನಮ್ಮ ಒಬ್ಬ ಭೌತಿಕವಾದಂಥ ತಂದೆ ತಾಯಿಗಳು ಯಾವ ರೀತಿಯಾಗಿ ತನ್ನ ಮಕ್ಕಳಿಗೆ ಎಚ್ಚರಿಕೆಯನ್ನ ಕೊಡ್ತಾರೋ, ನೀನೇನೋ ತಪ್ಪು ಮಾಡಿ ತಪ್ಪು ಮಾಡ್ಕಂತೀಯ, ಏನ್ ತಪ್ಪು ಬೇಕಾದ್ರೂ ಮಾಡ್ಕೋವಾಗ, ಆದ್ರೆ ನೀನ್ ಕೊನೆದಾಗಿ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೋ, ಆ ರೀತಿಯಾಗಿ ದೇವರು ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನೀನ್ ತಪ್ಪು ಮಾಡ್ದೆ ಮಾಡು, ಶಿಕ್ಷೆ ಕೊಡ್ತೀನಿ, ಆದ್ರೆ ತಪ್ಪು ಮಾಡ್ದಲೇ ಇದ್ರೆ ಒಳ್ಳೇದು ನಿನಗೆ ಅಂತ ಹೇಳಿ ಹೇಳುವಂತ ಮಾತು. ಎಲ್ಲರಿಗೂ ಅರ್ಥವಾಗೈತೆ ಅಂತ ಕಳ್ತೀನಿ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನ ಮಾಡ್ತೀವಿ.